ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಸ್ವತಂತ್ರೋತ್ಸವ ಶುಭ ಸಮಾರಂಭದಲ್ಲಿ ಭಾಗವಹಿಸಿದಂಥ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯನೀಯ ಗುರುವೃಂದವೇ, ಗುರು ಹಿರಿಯರೇ, ವಿವಿಧ ಇಲಾಖೆಯ ನೌಕರ ವರ್ಗದವರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಸಹಪಾಠಿಗಳೇ, ಇಂದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ಹೆಮ್ಮೆಯ ಭಾರತ ದೇಶವು ಸ್ವತಂತ್ರವನ್ನು ಪಡೆಯಿತು. ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ನಮ್ಮ ಭಾರತ ಮಾತೆಯನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮನ್ನು ಗುಲಾಮರಂತೆ ದುಡಿಸಿಕೊಂಡು ನಮ್ಮ ಮೇಲೆ ಅಧಿಕಾರ ಚಲಾಯಿಸಿದಾಗ ನಮ್ಮ ನಾಯಕರು, ಹಿರಿಯರು, ದೇಶ ಪ್ರೇಮಿಗಳು ಸಂಘಟಿತರಾಗಿ ಬ್ರಿಟಿಷರನ್ನು ಬೆನ್ನತ್ತಿ ಓಡಿಸಿ ನಮ್ಮ ಭಾರತ ದೇಶದ ತಿರಂಗ ಧ್ವಜವನ್ನು ಕೆಂಪು ಕೋಟೆಯ ಮೇಲೆ ಹಾರಿಸಿದ ಹೆಮ್ಮೆಯ ದಿನ. ಸ್ನೇಹಿತರೆ, ನಮ್ಮ ಭಾರತ ದೇಶದ ಬಗ್ಗೆ ಹೇಳಬೇಕೆಂದರೆ ಏನೂ ಕಮ್ಮಿ ಇಲ್ಲ. ಏಕೆಂದರೆ ಆ ಸೂರ್ಯನಂತೆ ಸಾಧು ಸಂತರು ಬೆಳಗಿದ ನಾಡು ನಮ್ಮ ಭಾರತ ದೇಶ. ಆ ವರುಣ ದೇವ ಮಳೆ ಸುರಿಸಿದಂತೆ ಜ್ಞಾನ ಸುಧೆಯನ್ನು ಧರೆಗೆ ಸುರಿಸಿದಂತ ನಾಡು ನಮ್ಮ ಭಾರತ ದೇಶ. ಇಡೀ ಪ್ರಪಂಚಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡು ನಮ್ಮ ಭಾರತ ದೇಶ. ಗಂಗಾ, ಕಾವೇರಿ, ತುಂಗ, ಭದ್ರ ನದಿ ಹರಿದಿರುವಂತ ನಾಡು ನಮ್ಮ ಭಾರತ ದೇಶ. ಗುಡಿ ಗೋಪುರ ವಿಂಧ್ಯ ಹಿಮಾಚಲದಿಂದ ಅಂದ ಚಂದ ಕಂಗೊಳಿಸುವ ನಾಡು ನಮ್ಮ ಭಾರತ ದೇಶ. ಸ್ನೇಹಿತರೆ ಸ್ನೇಹಿತರೆ ನಮ್ಮ ಪೂರ್ವಜರು ಹೇಳುವಂತೆ ನಮ್ಮ ಭಾರತ ದೇಶದ ಬೆನ್ನೆಲುಬು ರೈತ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎನ್ನುವಂತೆ ಈ ದೇಶದಲ್ಲಿ ಡಾಕ್ಟರ್ ಇಲ್ಲವಾದರೂ ದೇಶ ನಡೆಯುತ್ತೆ, ಲಾಯರ್ ಇಲ್ಲವಾದರೂ ದೇಶ ನಡೆಯುತ್ತೆ, ಇಂಜಿನಿಯರ್ ಇಲ್ಲವಾದರೂ ದೇಶ ನಡೆಯುತ್ತೆ, ಸಾಧು ಸಂತರು ಇಲ್ಲವಾದರೂ ದೇಶ ನಡೆಯುತ್ತೆ. ಆದರೆ ನಮ್ಮ ರೈತರು ಇಲ್ಲದಿದ್ದರೆ ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗುತ್ತದೆ ಸ್ನೇಹಿತರೆ. ಮಣ್ಣು ತಿಂದು ಬದುಕಿದವರುಂಟೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಸೈನಿಕರು ಗಡಿ ಕಾಯಲು ಹೋಗಲಿಕ್ಕೆ ತಯಾರಾದಾಗ ಅವರ ತಾಯಿಯ ಕಣ್ಣಂಚಲ್ಲಿ ನೀರು ಬರುತ್ತದೆ. ಅವಾಗ ಸೈನಿಕರು ತಮ್ಮ ತಾಯಿಗೆ ಹೇಳ್ತಾರೆ, ಹೇ ನನ್ನ ಹೆತ್ತ ತಾಯಿಯೇ, ಇದು ನನ್ನ ನೆಲ, ಇದು ನನ್ನ ಜಲ. ಈ ಭಾರತ ದೇಶದ ಜನರು ಎಂದೆಂದಿಗೂ ನಗುತ್ತಿರಲಿ. ನೀನು ಅಂಜಬೇಡ, ನೀನು ಅಳಕಬೇಡ, ನೀನು ಕೊಟ್ಟ ಕೈ ತುತ್ತಿನ ಬಲ ನನ್ನ ಜೊತೆಯಲ್ಲಿದೆ. ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿ ಕಾದು ಕಾಯುತ್ತಿದೆ. ರಣಕಣದಲ್ಲಿ ಎಂದೆಂದಿಗೂ ಭಾರತವೇ ಬಾನಾಂಗಳದಲ್ಲಿ ತಿರಂಗ ಧ್ವಜ ಹಾರಾಡುವುದೇ ಕಾಣಿಸಲಿ ಎಂದು ಹೇಳಿ ನಮ್ಮ ಸೈನಿಕರು ಹೇಳಿದಂತ ನುಡಿಯನ್ನು ನೆನಪಿಸಿಕೊಂಡು ನನ್ನ ಭಾಷಣಕ್ಕೆ ಪೂರ್ಣ ವಿರಾಮವನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ.
ಧನ್ಯವಾದಗಳು. ನಿರರ್ಗಳವಾಗಿರ್ತಕ್ಕಂತಹ ಸ್ಪಷ್ಟ ನುಡಿಯಲ್ಲಿ ಭಾಷಣ ಮಾಡಿರ್ತಕ್ಕಂಥ ಮಗು ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ.